ಹಲೋ ವೀಕ್ಷಕರೇ, ನಾವು ಮತ್ತು ನಮ್ಮ ಬದುಕು ವಿಡಿಯೋಗೆ ನಿಮಗೆ ಸ್ವಾಗತ. ವೀಕ್ಷಕರೇ, ನಾವು ಏನೇ ಕಾಯಕ ಮಾಡಿದರೂ ನಮ್ಮ ಆತ್ಮತೃಪ್ತಿಗೆ ಮಾಡಬೇಕು. ಇನ್ನೊಬ್ಬರ ಮೆಚ್ಚಿಸಕ್ಕಂತೂ ಹೋಗಬಾರದು. ಅದು ಎಂದೂ ಸಾಧ್ಯವಾಗದ ಮಾತು. ಜನ ಹೇಗಪ್ಪ ಅಂದರೆ, ಬದುಕಿದ್ದಾಗ ಏನೇ ಒಳ್ಳೆಯ ಕೆಲಸ ಮಾಡಿದರೂ ಮೆಚ್ಚಿ ಮಾತನಾಡದ ಜನ ಅವನು ಸತ್ತ ಮೇಲೆ ಅವನ ಮೆಚ್ಚಿ ಕಂಬನಿಯ ಮಳೆಯೇ ಸುರಿಸುತ್ತಾರೆ. ಬದುಕಿನಲ್ಲಿ ಪ್ರತಿಯೊಂದಕ್ಕೂ ಇತಿಮಿತಿ ಇರುತ್ತದೆ. ಇತಿಮಿತಿಯಲ್ಲಿ ಸಂಪಾದಿಸಿದ ಹಣ, ಅಂತಸ್ತು ಎಲ್ಲವೂ ಅನುಭವಿಸಲು ಸಾಧ್ಯ. ಅದೇ ಮಿತಿ ಮೀರಿದ ಸಂಪಾದನೆಯಿಂದ ಗಳಿಸಿದ ಹಣ, ಅಂತಸ್ತು ಅನುಭವಿಸಲು ಎಂದೂ ಆಗುವುದಿಲ್ಲ. ಅದು ಏನಿದ್ದರೂ ಬೇರೆಯವರ ಸ್ವತ್ತಾಗುತ್ತೆ. ಅಂತಹ ಉದಾಹರಣೆಗಳು ಪ್ರತಿಯೊಬ್ಬರೂ ಕಂಡಿದ್ದೇವೆ, ಕೇಳಿದ್ದೇವೆ. ಆದರೂ ಅಂತಹ ಅಸಂಖ್ಯ ಜನ ಇನ್ನೂ ಇದ್ದಾರೆ. ವೀಕ್ಷಕರೇ, ಬದುಕಿನಲ್ಲಿ ನಾವು ಅಂದುಕೊಂಡಂತೆ ಏನೂ ಜರುಗದು. ನಾವು ಅಂದುಕೊಳ್ಳೋದೇ ಬೇರೆ, ಇಲ್ಲಿ ನಮಗೆ ಸಿಗೋದೇ ಬೇರೆ. ಆದರೂ ಕೆಲವೊಬ್ಬರು ಅಂದುಕೊಂಡಿದ್ದೆಲ್ಲ ಜೀವನದಲ್ಲಿ ಜರುಗಿರುತ್ತೆ. ನಿಜವಾಗಿಯೂ ಅವರಿಗೆ ದೈವ ಪ್ರೇರಣೆಯಾಗಿರುತ್ತೆ ಅಂತಲೇ ತಿಳಿದುಕೊಳ್ಳಬೇಕು. ಒಳ್ಳೆಯ ಅವಕಾಶಗಳು ಎಂದೂ ನಮಗಾಗಿ ಹುಡುಕಿಕೊಂಡು ಬರುವುದಿಲ್ಲ. ಕೆಲವೊಂದು ಉತ್ತಮವಾದ ಸದಾವಕಾಶಗಳು ನಾವೇ ಸೃಷ್ಟಿಸಿಕೊಳ್ಳಬೇಕಾಗುತ್ತೆ. ವೀಕ್ಷಕರೇ, ಬದುಕು ಹೇಗಪ್ಪ ಅಂದರೆ ಅದು ಬೇಕು ಇದು ಬೇಕು ಅಂತ ಅವಕಾಶಗಳನ್ನು ಕೈ ಚೆಲ್ಲಿ ಕೂರುವುದಕ್ಕಿಂತ ಸಿಕ್ಕ ಅವಕಾಶವನ್ನೇ ಸದುಪಯೋಗಪಡಿಸಿಕೊಳ್ಳಬೇಕು. ಬದುಕಿನಲ್ಲಿ ಹೇಗಪ್ಪ ಅಂದರೆ ಆಳಾಗಿ ದುಡಿಯಲು ಸಿದ್ಧರಿರಬೇಕು, ಅರಸನಾಗಿ ಆಳಲು ಸಿದ್ಧರಿರಬೇಕು. ಒಳ್ಳೆಯ ಕೆಲಸ ಯಾವುದಾದರೇನು ಕೈ ಜೋಡಿಸಲು ಮುಂದಾದರೆ ಆ ಕೆಲಸಕ್ಕೆ ಜನರೇನು ಭಗವಂತನೂ ಮೆಚ್ಚುತ್ತಾನೆ. ಕಟ್ಟ ಕಡೆಯದಾಗಿ ಏನೇನಪ್ಪ ಹೇಳಬೇಕು ಅಂದರೆ, ಸಮಾಜದಲ್ಲಿ ಇನ್ನೊಬ್ಬರು ಚೆನ್ನಾಗಿರುವುದನ್ನು ನೋಡಿ ಸಂತಸ ಪಟ್ಟು ಬಿಡಿ ಸಾಕು, ನಿಮ್ಮ ಆರೋಗ್ಯ ನಿಮಗೆ ಗೊತ್ತಿಲ್ಲದೆ ವೃದ್ಧಿಯಾಗಿ ಬಿಡುತ್ತೆ. ನೋಡಿ, ಹೀಗ ಹೇಳುತ್ತಾ ನನ್ನ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.